ಇಂದಿನ ವಿಷಯ
ನೀತಿ ಕಥೆಗಳು.
ನನ್ನ ಹೆಸರು ರಾಮನಗೌಡ. ನನ್ನ ಹೆಸರು ವಾಲ್ಮೀಕಿ.
ನನ್ನ ಹೆಸರು ಅಯ್ಯಣ್ಣ.
ನಾವು ನಾಲ್ಕನೇ ತರಗತಿ ಓದುತ್ತಿದ್ದೇವೆ.
ಒಂದೂರಾಗ ಒಬ್ಬ ಕುರಿ ಕಾಯ್ದ್ನಂತ. ದಿನಾಲು ಕುರಿ ಕಾಯ್ತಿದ್ನಂತ. ಒಂದಿನ ಕೇರಿ ದಂಡಿ, ಒಂದಿನ ಹೊಲ ದಂಡಿ, ಒಂದಿನ ಕೇರಿ ದಂಡಿ, ಗುಡ್ಡದ ದಂಡಿ. ಒಂದಿನ ಕೆಟ್ಟ ವಿಚಾರ ಬಂತಂತ. ಈ ಊರಾಗ ಮಂದಿ ಅಸಹ್ಯ ಮಾಡ್ಬೇಕು, ನಾನು ನಗಬೇಕನ್ನಂತ. ತೋಳ್ ಬಂದಿರಲ್ಲ ಬಿಟ್ಟದಂತ. ತೋಳ್ ಬಂತಪ್ಪ ತೋಳ್ ಅಂತಾನ. ಊರ ಮಂದಿ ಕೊಡ್ಲಿ ಕುಡುವಲ್ ತಂದು ನೋಡ್ತಾರ, ತೋಳನ ಇರ್ದಿಲ್ಲ ಅಂತ. ಕೆಟ್ಟ ನಿನ್ನ ಅಸಹ್ಯ ಮಾಡ್ಯಾನಲ್ಲ, ಇವತ್ತು ಅಸಹ್ಯ. ತೋಳ್ ಬಂತಪ್ಪ ತೋಳ್ ಅಂತಾನ. ಊರ ಮಂದಿ ಕೊಡ್ಲಿ ಕುಡ್ಗೋಲ್ ತಂದು ನೋಡ್ತಾರ, ತೋಳನೇ ಇರ್ದಿಲ್ಲ ಅಂತ. ನಿನ್ನೆ ಮೊನ್ನೆ ಅಸಹ್ಯ ಮಾಡ್ಯಾನಲ್ಲ, ಇವತ್ತು ಅಸಹ್ಯ ಮಾಡ್ಬೇಕಂತ. ತೋಳ್ ಬಂದಿರಲತ್ತ ಬಿಟ್ಟಿಲ್ಲ ಅಂತ. ತೋಳ್ ಬಂತಪ್ಪ ತೋಳ್ ಅಂತಾನ. ಯಾರು ಹೋಗ್ಬೇಡ್ರಿ, ನಿನ್ನೆ ಮೊನ್ನೆ ಅಸಹ್ಯ ಮಾಡ್ಯಾನ ಅಂತ ಯಾರೂ ಹೋಲಿಲ್ಲ ಅಂತ. ಕದ ಹಾಕೊಂಡು ಕುಂತಂತ. ಕಟ್ ಕಟಕ್ ತೋರ್ ಬಂದು ಅವ್ನು ಕುಡಿತಿದ್ದಾನೆ. ಈ ಕಥೆಯ ನೀತಿ: ಯಾರಿಗೆ ಸುಳ್ಳು ಹೇಳಬಾರ್ದು, ಯಾರಿಗೆ ಅಸಹ್ಯ ಮಾಡೋದು. ವಾಲ್ಮೀಕಿ.
ಒಂದು ಕಾಗಿ, ಒಂದು ಗಿಳಿ, ಒಂದು ಪಾರಿವಾಳ ಇತ್ತಂತ. ಗಿಳಿ ಮನ್ಯಾಗ ಬೇಕ್ ತಿನ್ನತ್ತಂತ. ಕಾಗಿ ಪಾರಿವಾಳ ಉಣ್ಣಾಕ್ ಕುಂತಿದ್ರಂತ. ಆ ಗಿಳಿ, ನೀವು ಎಷ್ಟು ಆಸೆ ಬುರ್ಕದಿರಲ್ಲ ಅಂತಂತ. ಹ್ಞೂ, ನೀವು ಇಲ್ಲೇ ನಿಮ್ಮ ಇಲ್ಲೇ ಊಟ ಮಾಡಿಸಿ ಕಳಿಸ್ತಾರಂತಂತ. ಕಳಿಸಿಂದ ಮತ್ತೆ ಬಂದ್ರಂತ. ಮತ್ತೆ ಇಲ್ಲೇ ಎಲ್ಲ ಎಲ್ಲ ಗಿಳಿಯರ ಮನ್ಯಾಗ ವ್ಯವಸ್ಥೆ ಮಾಡೋಣ ಅಂತಂತ. ಹ್ಞೂ ಅಂತಂತೇಳಿ ಇಲ್ಲೇ ಅಡ್ಕೆದು ಊಟ ಎಲ್ಲ ಮಾಡಿಸಿ ಕಳಿಸ್ತಂತ. ದಿವಸ ಹಿಂಗೆ ಬರ್ತಿದ್ರಂತ. ಹ್ಞೂ ಹ್ಞೂ ಅಂತಿತ್ತಂತ. ಹ್ಞೂ ಅಂದಿಂದ ಒಂದಿನ ನೀವು ಎಲ್ಲ ಇಲ್ಲೇ ಮಾಡಕ್ ಕುಂತೀರಿ, ಈ ಮನೆ ನಮ್ಮ ಮನೆ ಬಿಟ್ಟು ಹೋಗ್ರಿ ಅಂತಂತ. ಹ್ಞೂ ಅಂತಂತೇಳಿ ಈ ಯಾಟ್ಲು ಬರಲಿಲ್ಲ ಅಂತ. ಈ ನೀತಿ ಬುದ್ಧಿ.
ಊರ ಮೂರಂಜಿದು ಅಂತ. ಒಂದು ಚಪ್ರದ್ದು, ಒಂದು ಇಲ್ಲಿಂದು, ಒಂದು ಇಟ್ಟಂಗಿದು ಕಟ್ಟಿತ್ತಂತ. ತಾಳ್ ಬಂತಂತ. ಅಂಜಿ ಅಂಜಿ ನಮ್ಮ ಮನೆ ಒಳಗೆ ಬರ್ಬೋದ ಅಂತಂತ. ನೀ ಏನು ಮಾಡಿ ನನ್ನ ಮನೆ ಮರಲ್ಲ ಅಂತಂತ. ಹೋಗ್ತಂತ, ಮುರಿತಂತ. ಎರಡನೇ ಮನೆ ಬಂತಂತ. ಅಂಜಿ ಅಂಜಿ ನಿಮ್ಮ ಮನೆ ಒಳಗೆ ಬರ್ಬೋದ ಅಂತಂತ. ನೀ ಏನು ಮಾಡಿ ನನ್ನ ಮನೆ ಮರಲ್ಲ ಅಂತಂತ. ಹೋಗ್ತಂತ, ಮುರಿತಂತ. ಮೂರನೇ ಮನೆ ಬಂತಂತ. ಅಂಜಿ ಅಂಜಿ ನಿಮ್ಮ ಮನೆ ಒಳಗೆ ಬರ್ಬೋದ ಅಂತಂತ. ನೀ ಏನು ಮಾಡಿ ನನ್ನ ಮನೆ ಮರಲ್ಲ ಅಂತಂತ. ಹೋಗ್ತಂತ, ಬೀಳಂತ. ಅಲ್ಲಿ ಒಲೆ ಹಚ್ಚಿದ್ರಂತ. ಹೋಗಿ ಬನ್ನಿ ಅಂತ ಒಲೆ ಹಚ್ಚಿದ್ರಂತ. ಅದ್ರೊಳಗೆ ಒಳಗೆ ಹೋಗಿ ಸತ್ತು. ಈ ಕತೆ ಹೆಸರು. ಪಲ್ಲವಿ.